ನಮಸ್ಕಾರ ಆತ್ಮೀಯರೇ, Shishira Rashmi ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾವಿವತ್ತು ಬಿಳಿಗಿರಿ ರಂಗನ ಬೆಟ್ಟದಲ್ಲಿದ್ದೀವಿ. ಈ ಬೆಟ್ಟ BR Hills ಅಂತಾನೆ ಪ್ರಸಿದ್ಧವಾಗಿದೆ. ಬಿಳಿಗಿರಿ ರಂಗನ ಬೆಟ್ಟ ಬೆಂಗಳೂರಿನಿಂದ 240 ಕಿಲೋಮೀಟರ್ ಮತ್ತು ಮೈಸೂರಿನಿಂದ 120 ಕಿಲೋಮೀಟರ್ ದೂರದಲ್ಲಿದೆ. ಇದು ಸಮುದ್ರ ಮಟ್ಟದಿಂದ 1552 ಮೀಟರ್ ಎತ್ತರದಲ್ಲಿದೆ. ಸುತ್ತಲೂ ಕಾಡಿನಿಂದ ಆವೃತವಾಗಿರೋ ಈ ಬೆಟ್ಟ ನೋಡೋದಕ್ಕೂ ಕೂಡ ತುಂಬ ಸುಂದರವಾಗಿದೆ. ಬನ್ನಿ ಆತ್ಮೀಯರೇ, ಪುರಾಣ ಪ್ರಸಿದ್ಧವಾದ ಬಿಳಿಗಿರಿ ರಂಗನ ಬೆಟ್ಟ ಹತ್ತಾ ಇಲ್ಲಿ ನೆಲೆಸಿರೋ ರಂಗನಾಥನ ಬಗ್ಗೆ ಕೆಲವು ವಿಚಾರಗಳನ್ನು ತಿಳ್ಕೊಳ್ಳೋಣ.
ಆತ್ಮೀಯರೇ, ಶ್ರೀ ರಂಗನಾಥ ಸ್ವಾಮಿ ದೇವಾಲಯಕ್ಕೆ ತಲುಪೋದಕ್ಕೆ ನಮಗೆ ಎರಡು ಮಾರ್ಗಗಳಿವೆ. ಒಂದು ಮೆಟ್ಟಿಲುಗಳ ಸಹಾಯದಿಂದ ನಾವು ದೇವಾಲಯವನ್ನ ತಲುಪಬಹುದು. ಸ್ವಂತ ವಾಹನವಿದ್ದರೆ ರಸ್ತೆಯ ಮೂಲಕವಾಗಿ ಈ ದೇವಸ್ಥಾನವನ್ನು ನಾವು ತಲುಪಬಹುದಾಗಿದೆ. ನೋಡಿ ಆತ್ಮೀಯರೇ, ಈ ಮೆಟ್ಟಿಲುಗಳನ್ನು ಹತ್ತಿಕೊಂಡು ಮೇಲೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ನಮಗೆ ಎರಡು ಪುಟ್ಟ ದೇವಸ್ಥಾನಗಳು ಕಣ್ಣಿಗೆ ಕಾಣಿಸ್ತವೆ. ಒಂದು ನವಗ್ರಹ ದೇವಸ್ಥಾನ, ಅದರ ಪಕ್ಕದಲ್ಲಿಯೇ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಈ ಎರಡು ದೇವರುಗಳ ದರ್ಶನ ಮಾಡಿಕೊಂಡು ಮೆಟ್ಟಿಲುಗಳನ್ನು ಏರೋದಕ್ಕೆ ಶುರು ಮಾಡ್ತಾ ಇದ್ದೀವಿ.
ಸುತ್ತಲೂ ಹಚ್ಚ ಹಸಿರಿನ ಅರಣ್ಯದಿಂದ ಸುತ್ತುವರೆದಿರೋ BR Hills ತುಂಬ ತಂಪಾದ ಹವಾಮಾನವನ್ನು ಹೊಂದಿದೆ. ಬೇಸಿಗೆಯಲ್ಲಿ ಕೂಡ ಇಲ್ಲಿ ಆಹ್ಲಾದಕರವಾದ ಅನುಭವವನ್ನು ಪಡಿಬಹುದು ಆತ್ಮೀಯರೇ. ಆದ್ರಿಂದಲೇ ಬೇಸಿಗೆಯಲ್ಲಿ ಇಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವಾಸಿಗರು ಬರ್ತಾರೆ.
ನೋಡಿ ಆತ್ಮೀಯರೇ, ಈ ಮೇಲೆ ಕಾಣಿಸ್ತಕ್ಕಂಥದ್ದೇ ರಾಜಗೋಪುರ. ಈ ರಾಜಗೋಪುರವನ್ನು ನಾವು ತಲುಪೋದಕ್ಕೆ ಸರಿಸುಮಾರು 250 ಮೆಟ್ಟಿಲುಗಳಿದ್ದಾವೆ. ಮೆಟ್ಟಿಲುಗಳು ಕೂಡ ಉತ್ತಮವಾಗಿದ್ದಾವೆ. ಹೀಗಾಗಿ ಅನಾಯಾಸವಾಗಿ ನಾವು ಈ ಮೆಟ್ಟಿಲುಗಳ ಸಹಾಯದಿಂದ ನಾವು ಈ ಬೆಟ್ಟವನ್ನು ಏರ್ಕೊಂಡು ಹೋಗ್ಬೋದಾಗಿದೆ.
ಈ ಕ್ಷೇತ್ರಕ್ಕೆ ಬಿಳಿಗಿರಿ ಅಂತ ಹೆಸರು ಬರೋದಕ್ಕೆ ಕಾರಣ ಈ ಬೆಟ್ಟದಲ್ಲಿರೋ ಬಿಳಿ ಬಣ್ಣದ ಶಿಲೆಗಳು ಅಂತ ಹೇಳ್ತಾರೆ. ಈ ಬೆಟ್ಟವನ್ನ ಇಲ್ಲಿನ ಜನಪದರು ಬಿಳಿಕಲ್ ಬೆಟ್ಟ ಅಂದ್ರೆ ವಿದ್ವಾಂಸರು ಇದನ್ನ ಶ್ವೇತಾದ್ರಿ ಅಂತ ಕರೀತಾರೆ. ಬ್ರಹ್ಮಾಂಡ ಪುರಾಣದಲ್ಲಿ ಈ ಕ್ಷೇತ್ರವನ್ನ ದಕ್ಷಿಣ ತಿರುಪತಿ ಅಂತ ಉಲ್ಲೇಖಿಸಲಾಗಿದೆ. ನಿಸರ್ಗದ ಮಡಿಲಲ್ಲಿ ರಮಣೀಯವಾಗಿ ಕಾಣೋ ಈ ಬೆಟ್ಟದ ಮೇಲೆ ರಂಗನಾಥನ ಪುರಾತನ ದೇವಸ್ಥಾನ ಇದೆ ಆತ್ಮೀಯರೇ. ಪಕ್ಕದಲ್ಲೇ ರಂಗನಾಯಕಿಯ ದೇವಸ್ಥಾನ ಕೂಡ ಇದೆ.
ಆತ್ಮೀಯರೇ, ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನ ತಲುಪೋದಕ್ಕೆ ಮೆಟ್ಟಿಲುಗಳ ಸಂಖ್ಯೆ ಕಡಿಮೆ ಇರೋದ್ರಿಂದ ಹೆಚ್ಚಿನ ಭಕ್ತರು ಮೆಟ್ಟಿಲುಗಳ ಸಹಾಯದಿಂದ ದೇವಸ್ಥಾನವನ್ನು ತಲುಪೋದಕ್ಕೆ ಪ್ರಯತ್ನಿಸ್ತಾರೆ.
Biligiri ರಂಗನಾಥನ ದೇವಸ್ಥಾನ ಬಹಳ ಪುರಾತನವಾದ ದೇವಸ್ಥಾನ. ಇಲ್ಲಿಂದ ಸುಮಾರು 19 ಕಿಲೋಮೀಟರ್ ದೂರದಲ್ಲಿ ಶಿವನ ಸಮುದ್ರದ ಗಂಗರಾಜ ಕಂಚುಕೋಟೆ ನಿರ್ಮಿಸಿದ್ದ ಅಂತ ಇತಿಹಾಸಕಾರರಿಂದ ನಮಗೆ ತಿಳಿದು ಬರುತ್ತೆ. ಈಗಲೂ ಕೂಡ ಈ ಕೋಟೆಯ ಅವಶೇಷಗಳನ್ನು ನಾವು ಕಾಣ್ಬೋದು. ಇಲ್ಲಿನ ತಿರುವೆಂಕಟನಾಥ ಅಂದರೆ ರಂಗನಾಥನಿಗೆ ಹದಿನಾಡಿನ ಮುದ್ದರಾಜ ದತ್ತಿ ಕೊಟ್ಟಿದ್ದಾನೆ ಅಂತ ತಾಮ್ರಶಾಸನದಿಂದ ತಿಳಿದು ಬರುತ್ತೆ. ಅಲ್ಲದೆ ನಮ್ಮ ಮೈಸೂರಿನ ದಿವಾನ್ ಪೂರ್ಣಯ್ಯನವರು ಈ ದೇವಸ್ಥಾನಕ್ಕಾಗಿ 2 ಗ್ರಾಮಗಳನ್ನೇ ದತ್ತಿಯಾಗಿ ಕೊಟ್ಟಿದ್ರು ಅಂತ ಇತಿಹಾಸ ತಿಳಿಸತ್ತೆ ಆತ್ಮೀಯರೇ.
ನೋಡಿ ಆತ್ಮೀಯರೇ, ಈಗ ನಾವು ಸರಿಸುಮಾರು 150 ಮೆಟ್ಟಿಲುಗಳನ್ನ ಏರಿ ಬಂದಿದ್ದೇವೆ. ಇಲ್ಲಿ ಮೇಲೆ ಬಂದ ತಕ್ಷಣ ನಮಗೆ ಇಲ್ಲಿ ಒಂದು ಮಂಟಪ ಸಿಗುತ್ತೆ. ಈ ಮಂಟಪದಲ್ಲಿ ಕೆಲವು ಕಾಲ ನಾವು ವಿಶ್ರಾಂತಿ ತೆಗೆದುಕೊಂಡು ನಮ್ಮ ನಡಿಗೆಯನ್ನ ನಾವು ಮುಂದುವರಿಸಬಹುದು. ಅದ ನೋಡಿ ಆತ್ಮೀಯರೇ, ಶ್ರೀ ರಂಗನಾಥ ಸ್ವಾಮಿಯ ರಾಜಗೋಪುರ. ಬಹಳಷ್ಟು ವರ್ಷಗಳ ಹಿಂದೆನೇ ನಾವು ಅನ್ಕೊಂಡಿದ್ದೀವಿ ಶ್ರೀ ರಂಗನಾಥ ಸ್ವಾಮಿ ಮತ್ತು ಅಲಮೇಲಮ್ಮನ ದರ್ಶನ ಭಾಗ್ಯವನ್ನ ಪಡಿಬೇಕು ಅಂತೇಳಿ. ಆದರೆ ಅದು ಸಾಧ್ಯವಾಗಿರಲಿಲ್ಲ. ಇವತ್ತು ನಮಗೆ ಅಂತ ಒಂದು ಅವಕಾಶ ಸಿಕ್ಕಿದೆ. ನಿಜಕ್ಕೂ ಕೂಡ ಮನಸ್ಸಿಗೆ ಬಹಳಷ್ಟು ಸಂತಸ ಆಗ್ತಾ ಇದೆ.
ನೋಡಿ ಆತ್ಮೀಯರೇ, ನಮ್ಮಲ್ಲಿ ಬಹಳ ಹಿಂದಿನಿಂದಲೂ ಒಂದು ನಂಬಿಕೆ ಇದೆ. ನಾವು ನೇರವಾಗಿ ಹೋಗಿ ದೇವ್ರ ದರ್ಶನ ಪಡ್ಕೊಂಡು ಬರೋದಕ್ಕಿಂತನೂ ಮೆಟ್ಲು ಹತ್ಕೊಂಡು ಹೋಗಿ ದೇವ್ರ ದರ್ಶನ ಪಡೆಯೋದು ಬಹಳ ಉತ್ತಮವಾದದ್ದು ಅಂತ ಹೇಳ್ತಾರೆ. ಯಾಕೆಂದ್ರೆ ನೇರವಾಗಿ ಹೋದ್ರೆ ನಮ್ಗಲ್ಲಿ ಯಾವ ಶ್ರಮನೂ ಇರೋದಿಲ್ಲ. ದೇವ್ರನ್ನ ಕಾಣೋದು ಅಷ್ಟು ಸುಲಭ ಅಲ್ಲ ಆತ್ಮೀಯರೇ. ನಾವು ದೇವ್ರ ದರ್ಶನ ಪಡೆಯೋದಕ್ಕೆ ಅಂತ ಮೆಟ್ಲು ಹತ್ಕೊಂಡು ಶ್ರಮ ವಹಿಸಿ ಅಲ್ಲಿಗೆ ಹೋದ್ರೆ ನಮ್ಗೆ ಅಲ್ಲಿ ಸಿಗೋ ಅನುಭವನೇ ಬೇರೆ ಅಂತ ಹೇಳ್ಬೋದು.
ಈ ಹಚ್ಚ ಹಸಿರಿನ ಸಿರಿಯನ್ನ ಕಣ್ತುಂಬಿಕೊಂಡು ಜೊತೆಗೆ ಅಲ್ಲಲ್ಲಿ ಕಾಣಸಿಗ್ತಕ್ಕಂಥ ದೇವರ ಮೂರ್ತಿಗಳನ್ನ ದರ್ಶನ ಮಾಡ್ತಾ ನಾವು ಈ ಮೆಟ್ಟಿಲುಗಳ ಸಹಾಯದಿಂದ ಈ ದೇವಸ್ಥಾನವನ್ನು ತಲುಪೋದಿದೆಯಲ್ಲ, ಅದು ನಿಜಕ್ಕೂ ಕೂಡ ಮನಸ್ಸಿಗೆ ಒಂದು ಉತ್ತಮವಾದ ಅನುಭವವನ್ನು ನೀಡುತ್ತೆ. ಇನ್ನೇನು ನಾವು ದೇವಸ್ಥಾನದ ಹತ್ರ ಬರ್ತಾ ಇದ್ದೇವೆ. ಇನ್ನೊಂದು 20 ಮೆಟ್ಟಿಲುಗಳನ್ನು ನಾವು ಏರಿದರೆ ದೇವಸ್ಥಾನಕ್ಕೆ ಹತ್ತಿರವಾಗ್ತೇವೆ.
ಇನ್ನೇನು ದೇವಸ್ಥಾನದ ಹತ್ರನೇ ಬಂದ್ವಿ ಆತ್ಮೀಯರೇ. ಇಲ್ಲಿ ಮೆಟ್ಲು ಹತ್ತೋದಕ್ಕೆ ನಮ್ಗೆ ಅಷ್ಟೇನೂ ಆಯಾಸ ಅನ್ನಿಸ್ಲಿಲ್ಲ. ತುಂಬ ಸುಲಭವಾಗಿ ಇಲ್ಲಿ ಮೆಟ್ಲುಗಳನ್ನು ಹತ್ಬೋದು. ಬನ್ನಿ ಆತ್ಮೀಯರೇ, ನಮಗೂ ತುಂಬ ಕುತೂಹಲ ಇದೆ ದೇವ್ರ ವಿಗ್ರಹ ಯಾವ ರೀತಿ ಇದೆ ಅಂತ ನೋಡೋದಕ್ಕೆ. ನೋಡಿ ಆತ್ಮೀಯರೇ, ಇವಾಗ ನಾವು ಬೆಟ್ಟದ ಮೇಲಿದ್ದೀವಿ. ಸುತ್ತಲೂ ನೋಡಿದ್ರೆ ಎಷ್ಟು ಆಕರ್ಷಕವಾದ ದೃಶ್ಯ ನೋಡಿ. ಎಲ್ಲರೂ ಇಷ್ಟಪಡೋವಂಥ ದೃಶ್ಯ ಇದು. ಸುತ್ತಲೂ ಹಚ್ಚ ಹಸಿರಿನ ಕಾಡಿನ ಮಧ್ಯೆ ಇರೋ ಈ ಬೆಟ್ಟ, ಈ ದೇವಸ್ಥಾನ ನಿಜಕ್ಕೂ ಎಲ್ಲರನ್ನೂ ಖುಷಿಪಡಿಸುತ್ತೆ.
ನೋಡಿ ಆತ್ಮೀಯರೇ, ನಾವು ಈ ದೇವಸ್ಥಾನವನ್ನು ಈ ಪ್ರವೇಶ ದ್ವಾರದ ಮೂಲಕವಾಗಿ ಪ್ರವೇಶಿಸಬೇಕು ಅಂದ್ಕೊಂಡಿದ್ವಿ. ಆದರೆ ನಮಗೆ ಮಾಹಿತಿ ತಿಳಿದ ಪ್ರಕಾರ ಇನ್ನೊಂದು ದ್ವಾರ ಇದೆ, ಆ ಮೂಲಕವಾಗಿ ನೀವು ಪ್ರವೇಶ ಮಾಡಿ ಅಂತೇಳಿ ನಮಗೆ ಸೂಚನೆ ನೀಡಿದರು. ಹೀಗಾಗಿ ನಾವು ಆ ದ್ವಾರದ ಕಡೆಗೆ ಹೋಗ್ತಾ ಇದ್ದೇವೆ. ಬನ್ನಿ ಆತ್ಮೀಯರೇ, ದೇವಸ್ಥಾನದ ಪ್ರವೇಶ ದ್ವಾರವನ್ನು ತಲುಪೋಣ. ಅಲ್ಲಿಂದ ಶ್ರೀ ರಂಗನಾಥ ಸ್ವಾಮಿಯ ಮತ್ತು ಅಲಮೇಲಮ್ಮನ ದರ್ಶನವನ್ನು ಪಡೆಯೋದಕ್ಕೆ ಪ್ರಯತ್ನಿಸೋಣ. ಈ ಎದುರಿಗೆ ಕಾಣ್ತಕ್ಕಂಥ ಬಿಲ್ಡಿಂಗ್ ಇದೆಯಲ್ಲ, ಇದರ ಬಲಗಡೆ ತಿರುಗಿ ಹಾಗೆ ಸ್ವಲ್ಪ ಮುಂದೆ ನಡ್ಕೊಂಡು ಹೋದರೆ ನಮಗೆ ಮುಖ್ಯ ಪ್ರವೇಶ ದ್ವಾರವನ್ನು ನಾವು ತಲುಪಬಹುದಾಗಿದೆ. ನೋಡಿ, ಈಗಾಗಲೇ ಎಷ್ಟೊಂದು ಭಕ್ತರುಗಳು ಆ ದ್ವಾರದ ಮೂಲಕವಾಗಿ ದೇವಸ್ಥಾನದ ಒಳಗೆ ಪ್ರವೇಶ ಮಾಡ್ತಾ ಇದ್ದಾರೆ ಅನ್ನೋದನ್ನು ನಾವಿಲ್ಲಿ ಕಾಣಬಹುದಾಗಿದೆ. ನಾವು ಈಗ ಪ್ರವೇಶ ದ್ವಾರದ ಬಳಿಯಲ್ಲಿ ಬಂದಿದ್ದೇವೆ. ಈಗಾಗಲೇ ನಾನು ನಿಮಗೆ ತಿಳಿಸಿದ್ದೆ, ಸ್ವಂತ ವಾಹನಗಳ ಮೂಲಕವಾಗಿ ಈ ದೇವಸ್ಥಾನಕ್ಕೆ ತಲುಪೋದಕ್ಕೆ ಇನ್ನೊಂದು ಮಾರ್ಗ ಇದೆ ಅಂತೇಳಿ, ಅದೇ ಈ ಮಾರ್ಗ. ಈ ದೇವಸ್ಥಾನದ ಮುಂಭಾಗದಲ್ಲಿ ನಾವು ಈ ಅಂಗಡಿಗಳನ್ನು ಕಾಣಬಹುದು. ಜೊತೆಗೆ ಈ ಹೂ ಮಾರತಕ್ಕಂಥ ಅಂಗಡಿಗಳು ಕೂಡ ಇಲ್ಲಿ ಲಭ್ಯವಿದ್ದಾವೆ. ಭಕ್ತರು ಯಾರಾದರೂ ಕೂಡ ಪ್ರಸಾದವನ್ನು ಖರೀದಿಸೋದಕ್ಕೆ ಕೂಡ ಇಲ್ಲಿ ವ್ಯವಸ್ಥೆಯನ್ನು ಮಾಡಲಾಗಿದೆ. ಬನ್ನಿ, ಮುಖ್ಯ ದ್ವಾರವನ್ನು ಪ್ರವೇಶ ಮಾಡೋದ್ರ ಮೂಲಕವಾಗಿ ನಾವು ಶ್ರೀ ರಂಗನಾಥ ಸ್ವಾಮಿಯ ದರ್ಶನವನ್ನು ಪಡೆಯೋಣ. ನೋಡಿ, ಈ ಎದುರಿಗೆ ಕಾಣ್ತಾ ಇದೆಯಲ್ಲ, ಅದೇ ಮುಖ್ಯ ದ್ವಾರ.
ಬನ್ನಿ ಆತ್ಮೀಯರೇ, ದೇವಸ್ಥಾನದ ಒಳಗಡೆ ಹೋಗೋಣ. ಈ ದೇವಸ್ಥಾನ ದ್ರಾವಿಡ ಶೈಲಿಯಲ್ಲಿ ನಿರ್ಮಾಣ ಮಾಡಲಾಗಿದೆ. ಇಲ್ಲಿರೋ ಶಿಲ್ಪಕಲೆ ತುಂಬ ಅದ್ಭುತವಾಗಿದೆ ಆತ್ಮೀಯರೇ. ತುಂಬ ಖುಷಿ ಆಗ್ತಿದೆ ಆತ್ಮೀಯರೇ. ಹಾಗೆ ಕುತೂಹಲ ಕೂಡ ಇದೆ. ಇಲ್ಲಿನ ದೇವರ ವಿಗ್ರಹ ತುಂಬ ವಿಶಿಷ್ಟವಾಗಿದೆ ಅಂತ ಹೇಳಿದ್ರು. ನಾವು ಇದುವರೆಗೂ ಇಲ್ಲಿನ ದೇವರ ಫೋಟೋ ನೋಡಿರಲಿಲ್ಲ. ಈಗ ಸ್ವತಃ ದೇವರ ದರ್ಶನ ಮಾಡ್ತಿದ್ದೀವಿ. ನಿಜವಾಗ್ಲೂ ಖುಷಿ ಆಗ್ತಿದೆ ಆತ್ಮೀಯರೇ. ಬನ್ನಿ ಆತ್ಮೀಯರೇ, ಒಳಗಡೆ ಹೋಗೋಣ.
ನೋಡಿ ಆತ್ಮೀಯರೇ, ದೇವಸ್ಥಾನವನ್ನು ನಾವು ಪ್ರವೇಶ ಮಾಡಿದ ತಕ್ಷಣವೇ ನಮಗೆ ಬಲಭಾಗದಲ್ಲಿ ಕಾಣ್ತಕ್ಕಂಥದ್ದೇ ಮಾಹಿತಿ ಕೇಂದ್ರ. ಇಲ್ಲಿನ ದೇವರುಗಳಿಗೆ ಮಾಡಿಸಬಹುದಾದಂಥ ಪೂಜೆಗಳ ಬಗ್ಗೆ ಮತ್ತು ಇನ್ನಿತರ ಸೇವೆಗಳ ಬಗ್ಗೆ ನಾವು ಇಲ್ಲಿ ಮಾಹಿತಿಯನ್ನು ಪಡೆದುಕೊಳ್ಳಬಹುದಾಗಿದೆ. ನೋಡಿ, ಎಷ್ಟೊಂದು ವಿಶಾಲವಾದ ಪ್ರಾಂಗಣ ಇದು.
ನೋಡಿ ಆತ್ಮೀಯರೇ, ಇದು ದೇವಸ್ಥಾನದ ಮುಂಭಾಗ ಎಷ್ಟೊಂದು ಅದ್ಭುತವಾಗಿ ಕಾಣಿಸ್ತಾ ಇದೆ. ನೋಡಿ, ಅಲ್ಲಿ ಭಕ್ತರ ಸರದಿ ಸಾಲುಗಳು ನಿಂತಿದೆ. ಅವರು ಕೂಡ ದೇವರ ದರ್ಶನವನ್ನು ಮಾಡೋದಕ್ಕೋಸ್ಕರವಾಗಿ ಅಲ್ಲಿ ಸಾಲಾಗಿ ನಿಂತಿದ್ದಾರೆ. ಆ ಬೆಟ್ಟದ ಮೇಲ್ಗಡೆ ಇಷ್ಟೊಂದು ವಿಶಾಲವಾದ ಪ್ರಾಂಗಣ ಇದೆ ಅಂತೇಳಿ ನಮಗೆ ಗೊತ್ತೇ ಇರಲಿಲ್ಲ. ನಿಜಕ್ಕೂ ಕೂಡ ಬಹಳಷ್ಟು ಖುಷಿ ಕೊಡ್ತಾ ಇದೆ. ಯಾಕಂದರೆ ರಂಗನಾಥ ಸ್ವಾಮಿಯ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನ ತಿಳ್ಕೊಂಡಿದ್ವಿ, ಆದರೆ ಕಣ್ಣಾರೆ ಈ ಒಂದು ಸಂಗತಿಗಳನ್ನು ನಾವು ನೋಡಿದಾಗ ನಿಜಕ್ಕೂ ಕೂಡ ಮನಸ್ಸಿಗೆ ಬಹಳಷ್ಟು ಖುಷಿಯಾಗುತ್ತೆ. ನೋಡಿ ಆತ್ಮೀಯರೇ, ಇದು ಶ್ರೀ ರಂಗನಾಯಕಿ ಅಲಮೇಲಮ್ಮನವರ ದೇವಸ್ಥಾನದ ಮುಂಭಾಗ. ಈ ಕಡೆ ಎಲ್ಲ ನಮಗೆ ಆಫೀಸ್ಗಳು ಸಿಗ್ತವೆ. ಮೊದಲು ನಾವು ಈ ದೇವಸ್ಥಾನವನ್ನು ಒಂದು ಬಾರಿ ಪ್ರದಕ್ಷಿಣೆ ಹಾಕ್ಕೊಂಡ್ಬರೋಣ. ಈ ದೇವಸ್ಥಾನದ ಒಳಾಂಗಣದಲ್ಲಿ ಏನೇನೆಲ್ಲ ಇವೆ ಅನ್ನೋದು ನಮಗೆ ಸಂಪೂರ್ಣವಾದ ಮಾಹಿತಿ ಸಿಗುತ್ತೆ. ಇದು ನೋಡಿ, ಇಲ್ಲಿ ತೆಂಗಿನಕಾಯಿ ಹೊಡಿತಕ್ಕಂಥ ಸ್ಥಳ. ಭಕ್ತರು ಇಲ್ಲೇ ತೆಂಗಿನಕಾಯಿಗಳನ್ನು ಒಡೆದುಕೊಂಡು ದೇವಸ್ಥಾನದ ಒಳಗೆ ಪ್ರವೇಶ ಮಾಡಬೇಕು. ನೋಡಿ, ದೇವಸ್ಥಾನ ಎಷ್ಟೊಂದು ಅದ್ಭುತವಾಗಿ ಕಟ್ಟಿದ್ದಾರೆ ಅಂತೇಳಿ ಈ ಮೂಲಕವಾಗಿ ನಾವು ನೋಡ್ಬೋದಾಗಿದೆ. ನನಗಂತೂ ಇಲ್ಲಿ ಇರ್ತಕ್ಕಂಥ ಒಳಾಂಗಣ ಏನಿದೆಯಲ್ಲ ಬಹಳಷ್ಟು ಇಷ್ಟವಾಯಿತು ನನಗೆ. ಇಲ್ಲಿ ನೋಡಿ ಆತ್ಮೀಯರೇ, ತಾಯಿ ಮಗುವಿಗೋಸ್ಕರವಾಗಿ ಒಂದು ಕೇಂದ್ರವನ್ನು ತೆಗೆದಿದ್ದಾರೆ. ಕೆಲ ಕಾಲ ಇಲ್ಲಿ ಅವರು ವಿಶ್ರಾಂತಿ ತೆಗೆದುಕೊಳ್ಳೋದಕ್ಕೆ ಸಹಕಾರಿಯಾಗುತ್ತೆ. ನೋಡಿ, ಈ ಪ್ರಾಂಗಣ ಎಷ್ಟೊಂದು ವಿಶಾಲವಾಗಿದೆ ಅಂತಂದರೆ, ಯಾಕೆಂದರೆ ಪ್ರತಿ ವರ್ಷವೂ ಕೂಡ ಇಲ್ಲಿ ರಥೋತ್ಸವ ನಡೆಯುತ್ತೆ. ಆ ಸಂದರ್ಭದಲ್ಲಿ ಜನರಿಗೆ ಮತ್ತು ರಥೋತ್ಸವಕ್ಕೆ ಒಂದಿಷ್ಟು ನೆರವಾಗಲಿ, ಅನುಕೂಲವಾಗಲಿ ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಈ ಪ್ರಾಂಗಣವನ್ನು ಇಷ್ಟೊಂದು ವಿಶಾಲವಾಗಿ ನಿರ್ಮಿಸಿದ್ದಾರೆ. ನಾವು ಈಗ ದೇವಸ್ಥಾನದ ಹಿಂಭಾಗದಲ್ಲಿ ಬಂದಿದ್ದೇವೆ. ಬಹಳಷ್ಟು ಭಕ್ತರು ಒಂದು ಬಾರಿ ಪ್ರದಕ್ಷಿಣೆ ಹಾಕಿಕೊಂಡನೇ ನಂತರದಲ್ಲಿ ದೇವರ ದರ್ಶನಕ್ಕೆ ಹೋಗ್ತಕ್ಕಂಥದ್ದನ್ನು ನಾವು ಇಲ್ಲಿ ವೀಕ್ಷಿಸಬಹುದಾಗಿದೆ. ನೋಡಿ, ಎಷ್ಟೊಂದು ವಿಶಾಲವಾದ ಪ್ರಾಂಗಣವನ್ನು ನಾವು ನೋಡ್ತಾ ಇದ್ದೀವಿ ಅಂತೇಳಿ. ಜೊತೆಗೆ ಈ ದೇವಸ್ಥಾನದ ಈ ವಿಶೇಷವಾದಂತಹ ಗೋಪುರಗಳನ್ನು ನಾವು ನೋಡ್ಬೋದು. ಅಲ್ಲಲ್ಲಿ ಗೋಡೆಗಳಲ್ಲಿ ದೇವರ ಮೂರ್ತಿಗಳನ್ನು ಕೆತ್ತಿರತಕ್ಕಂಥದ್ದನ್ನು ಕೂಡ ನಾವು ಇಲ್ಲಿ ನೋಡಬಹುದಾಗಿದೆ. ಬಹಳಷ್ಟು ಖುಷಿ ಕೊಡ್ತಕ್ಕಂಥ ಒಂದು ಸಂಗತಿ ಇದು. ನೋಡಿ, ಎಷ್ಟೊಂದು ಭಕ್ತರು ದರ್ಶನಕ್ಕಾಗಿ ಕಾಯ್ತಾ ಇದ್ದಾರೆ ಅನ್ನೋದನ್ನು ನಾವು ಇಲ್ಲಿ ಗಮನಿಸಬಹುದು. ನೋಡಿ, ದೇವಸ್ಥಾನದ ಗರ್ಭಗುಡಿಯ ಗೋಪುರಗಳು ಎಷ್ಟೊಂದು ಅದ್ಭುತವಾಗಿ ಕಾಣಿಸ್ತಾ ಇದ್ದಾವೆ ಅಂತೇಳಿ. ಹೆಚ್ಚಿಗೆ ಬಿಸಿಲಿರೋದ್ರಿಂದ ವಯಸ್ಸಾದವರು ಕೆಲ ಕಾಲ ಇಲ್ಲಿ ವಿಶ್ರಾಂತಿ ತೆಗೆದುಕೊಂಡು ನಂತರದಲ್ಲಿ ಸರತಿ ಸಾಲಲ್ಲಿ ನಿಂತುಕೊಂಡು ದೇವರ ದರ್ಶನವನ್ನು ಮಾಡೋದಕ್ಕೆ ಇಷ್ಟಪಡ್ತಾರೆ.
ನೋಡಿ ಆತ್ಮೀಯರೇ, ಎಷ್ಟೊಂದು ಜನ ಬಂದಿದ್ದಾರೆ ಇಲ್ಲಿ. ಇವತ್ತು ಭಾನುವಾರ ಆಗಿರೋದ್ರಿಂದ ಇಷ್ಟು ಜನ ಬಂದಿದ್ದಾರೆ ಅಂದ್ಕೋತೀನಿ. ಎಲ್ಲರೂ ಕ್ಯೂ ಮೇಂಟೈನ್ ಮಾಡ್ತಿದ್ದಾರೆ. ನಾವು ಕೂಡ ಇವಾಗ ಕ್ಯೂ ಅಲ್ಲಿ ನಿಂತ್ಕೊಂಡು ದೇವ್ರ ದರ್ಶನ ಮಾಡಬೇಕಾಗತ್ತೆ. ನೋಡಿ ಆತ್ಮೀಯರೇ, ಈ ದೇವಸ್ಥಾನ ನಮ್ಮ ಕರ್ನಾಟಕ ಸರ್ಕಾರದ ಮುಜರಾಯಿ ಇಲಾಖೆಯ ಆಡಳಿತಕ್ಕೆ ಒಳಪಟ್ಟಿದೆ. ಈ ದೇವಸ್ಥಾನದಲ್ಲಿ ಫೋಟೋಗ್ರಫಿ, ವಿಡಿಯೋಗ್ರಫಿ ಮಾಡೋದನ್ನ ನಿಷೇಧಿಸಲಾಗಿದೆ ಆತ್ಮೀಯರೇ. ಆದ್ರಿಂದಲೇ ನಾವು ದೇವಸ್ಥಾನದ ಹೊರ ಆವರಣದಲ್ಲಿ ಮಾತ್ರ ವಿಡಿಯೋ ಮಾಡ್ತಿದ್ದೀವಿ. ಬಿಳಿಗಿರಿ ಬೆಟ್ಟದ ಮೇಲೆ ನೆಲೆಸಿರೋ ರಂಗನಾಥನನ್ನ Biligiri Ranga, ಬಿಳಿಗಿರಿ ರಂಗನಾಥ ಅಂತಾನೆ ಕರೀತಾರೆ. ಇಲ್ಲಿನ ರಂಗನಾಥ ದೇವರ ವಿಗ್ರಹ ತುಂಬ ಆಕರ್ಷಕವಾಗಿದೆ ಆತ್ಮೀಯರೇ. ಇಲ್ಲಿ ರಂಗನಾಥ ದೇವರ ವಿಗ್ರಹ ನಿಂತಿರೋ ಭಂಗಿಲಿದೆ. ಈ ರೀತಿ ನಿಂತಿರೋ ರಂಗನಾಥ ದೇವರ ವಿಗ್ರಹ ತುಂಬಾನೇ ಅಪರೂಪ. ಈ ವಿಗ್ರಹ ನೋಡ್ತಾ ಇದ್ರೆ ವೆಂಕಟೇಶ ದೇವರ ವಿಗ್ರಹ ನೋಡ್ದ ಹಾಗೆ ಅನ್ಸುತ್ತೆ. ಇನ್ನೊಂದು ವಿಶೇಷ ಇದೆ ಆತ್ಮೀಯರೇ, ಇಲ್ಲಿ ದೇವರು ಶಂಖ ಚಕ್ರದ ಜೊತೆಗೆ ಸೊಂಟದಲ್ಲಿ ಖಡ್ಗನ ಧರಿಸಿದ್ದಾನೆ. ಈ ರೀತಿ ಖಡ್ಗ ಧರಿಸಿರೋ ದೇವರ ವಿಗ್ರಹ ಬೇರೆಲ್ಲೂ ಇಲ್ಲ ಅನ್ಸತ್ತೆ ಆತ್ಮೀಯರೇ. ಇಲ್ಲಿ ದೇವರ ಜೊತೆ ಅಕ್ಕಪಕ್ಕದಲ್ಲಿ ಚಿಕ್ಕ ಚಿಕ್ಕ ಶ್ರೀದೇವಿ, ಭೂದೇವಿ ವಿಗ್ರಹಗಳು ಕೂಡ ಇವೆ. ಈ ದೇವಸ್ಥಾನದ ಮೂಲ ದೇವರನ್ನ ವಸಿಷ್ಠ ಮಹರ್ಷಿಗಳು ಪ್ರತಿಷ್ಠಾಪಿಸಿದ್ದಾರೆ ಅಂತ ಪುರಾಣಗಳಿಂದ ತಿಳಿದು ಬರುತ್ತೆ. ಇಲ್ಲಿನ ರಂಗನಾಥ ದೇವರ ವಿಗ್ರಹ 5 ಅಡಿ ಎತ್ತರವಾಗಿದೆ. ಪಕ್ಕದಲ್ಲೇ ರಂಗನಾಯಕಿಯ ದೇವಸ್ಥಾನ ಕೂಡ ಇದೆ. ರಂಗನಾಯಕಿಯ ವಿಗ್ರಹ ಕೂಡ ತುಂಬಾ ಸುಂದರವಾಗಿದೆ ಆತ್ಮೀಯರೇ. ಪ್ರತಿ ಶುಕ್ರವಾರ ಇಲ್ಲಿ ಪ್ರಮುಖ ಪೂಜೆ ಅರ್ಚನೆಗಳು ನಡೆಯುತ್ತೆ. BR Hills ನ Soliga ಸಮುದಾಯದವರು ರಂಗನಾಥನನ್ನ ತಮ್ಮ ಆರಾಧ್ಯ ದೈವವಾಗಿ ಭಾವಿಸ್ತಾರೆ. ಪ್ರತಿ ವರ್ಷ ವೈಶಾಖ ಮಾಸದಲ್ಲಿ ಇಲ್ಲಿನ ರಥೋತ್ಸವ ಬಹಳ ವಿಜೃಂಭಣೆಯಿಂದ ನಡೆಯುತ್ತೆ. ಇಲ್ಲಿನ Soliga ಸಮುದಾಯದವರು ರಂಗನಾಥನಿಗೆ ಪ್ರತಿ 2 ವರ್ಷಕ್ಕೊಮ್ಮೆ 1 ಅಡಿ 9 ಇಂಚಿನಷ್ಟು ದೊಡ್ಡ ಚರ್ಮದ ಪಾದುಕೆಗಳನ್ನು ಕಾಣಿಕೆಯಾಗಿ ಅರ್ಪಿಸ್ತಾರೆ. ಪ್ರತಿದಿನ ದೇವರು ಈ ಪಾದುಕೆಗಳನ್ನು ಧರಿಸಿ ಈ ಬೆಟ್ಟದಲ್ಲಿ ಹಾಗೂ ಇಲ್ಲಿನ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಓಡಾಡ್ಕೊಂಡು ಬರ್ತಾನೆ ಅಂತ ಹೇಳಲಾಗತ್ತೆ ಆತ್ಮೀಯರೇ. ಆಗಲೇ ನಾವು ಕೂಡ ಈ ಪಾದುಕೆಗಳನ್ನು ನೋಡಿದ್ವಿ. ಕಳೆದ ವರ್ಷದ ಪಾದುಕೆಗಳು ತುಂಬ ಹಳೇದಾಗಿದ್ವು. ಇದನ್ನ ಧರಿಸಿ ಓಡಾಡಿದಾಗ ಯಾವ ರೀತಿ ಮೆತ್ತಗಾಗಿರುತ್ತೋ ಹಳೇದಾಗಿರುತ್ತೋ ಆ ರೀತಿ ಆಗಿದ್ವು. ಇದನ್ನ ನೋಡಿದ್ಮೇಲೆ ಇದೆಲ್ಲ ಸತ್ಯ ಅಂತ ನಮಗೂ ಅನ್ನಿಸ್ತು ಆತ್ಮೀಯರೇ. ಈ ಪಾದುಕೆಗಳಿಂದ ಆಶೀರ್ವಾದ ಪಡೆದ್ರೆ ಇಷ್ಟಾರ್ಥಗಳು ನೆರವೇರುತ್ತೆ ಅನ್ನೋದು ಜನರ ನಂಬಿಕೆ.
ಈಗಿನ ಕಾಲದಲ್ಲೂ ಇಂಥದ್ದೆಲ್ಲ ನಡೆಯತ್ತೆ ಅಂದರೆ ತುಂಬ ಆಶ್ಚರ್ಯ ಅನಿಸತ್ತೆ. ನಾವು ಈಗ ತಾನೇ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ ಆತ್ಮೀಯರೇ. ಇಲ್ಲೊಂದು View Point ಇದೆ ಅಂತ ಹೇಳಿದ್ರು. ಹೇಗೆ ಕಾಣತ್ತೆ, ಹೇಗಿದೆ ಈ View Point ಅಂತ ನೋಡೋದಕ್ಕೆ ಬಂದಿದ್ದೀವಿ. ಬನ್ನಿ ಆತ್ಮೀಯರೇ, ನೋಡ್ಕೊಂಬರೋಣ.
ನೋಡಿ ಆತ್ಮೀಯರೇ, ಈ ದಾರಿಯಲ್ಲಿ ನಾವು ಅನ್ನದಾಸೋಹ ಭವನವನ್ನು ಕಾಣಬಹುದಾಗಿದೆ. ನೋಡಿ ಆತ್ಮೀಯರೇ, ಇದು ಪ್ಲಾಸ್ಟಿಕ್ ಮುಕ್ತವಾದಂತಹ ಪ್ರದೇಶವಾಗಿದೆ. ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳ ಗಮನಕ್ಕೆ ಅನುಕೂಲ ಆಗಲಿ ಅಂತಿಕೊಂಡು ಇಲ್ಲಿ ಸರ್ಕಾರದ ವತಿಯಿಂದ ಬೋರ್ಡ್ ಕೂಡ ಹಾಕಲಾಗಿದೆ. ನೋಡಿ, ಎಷ್ಟೊಂದು ಅದ್ಭುತವಾದಂತಹ ಒಂದು ವ್ಯೂ ಪಾಯಿಂಟನ್ನು ನಾವು ನೋಡೋದಕ್ಕೆ ಬಂದಿದ್ದೀವಿ. ನೋಡಿ, ಎಷ್ಟೊಂದು ಜನ ಬರ್ತಾ ಇದ್ದಾರೆ ಇಲ್ಲಿ. ಈಗಾಗಲೇ ವೀಕ್ಷಣೆ ಮಾಡಿಕೊಂಡು ಬರ್ತಕ್ಕಂತಹ ಭಕ್ತಾದಿಗಳನ್ನು ನಾವು ಇಲ್ಲಿ ನೋಡ್ಬೋದಾಗಿದೆ. ಈ ಪ್ರದೇಶದಲ್ಲಿ ನಾವು ಮರಗಳಿರೋದನ್ನು ನೋಡ್ತಾ ಇದ್ದೀವಿ ಮತ್ತು ಅಲ್ಲಲ್ಲಿ ಬೆಂಚ್ಗಳನ್ನು ಕೂಡ ಹಾಕಲಾಗಿದೆ. ಆ ವ್ಯೂ ಪಾಯಿಂಟನ್ನು ನೋಡಿಕೊಂಡು ಬಂದಂತಹ ಭಕ್ತಾದಿಗಳು ಕೆಲ ಕಾಲ ಇಲ್ಲಿ ವಿಶ್ರಾಂತಿ ತೆಗೆದುಕೊಂಡು ಹೋಗೋದಕ್ಕೆ ಬಹಳಷ್ಟು ಸಹಕಾರಿಯಾಗುತ್ತೆ. ನೋಡಿ, ನಾವು View Point ಹತ್ರ ಬರ್ತಾ ಇದ್ದೇವೆ. ನೋಡಿ, ಎಷ್ಟೊಂದು ಜನ ಈ ಒಂದು View Point ಮೂಲಕವಾಗಿ ಈ ಪ್ರಕೃತಿಯ ಸೊಬಗನ್ನು ಕಣ್ತುಂಬಿಕೊಂಡು ಎಷ್ಟೊಂದು ಸಂತೋಷ ಪಡ್ತಾ ಇದ್ದಾರೆ ಅನ್ನೋದನ್ನು ನಾವು ಇಲ್ಲಿ ಕಾಣಬಹುದಾಗಿದೆ. ಅಲ್ಲಲ್ಲಿ ಕೂಡ ಒಂದಿಷ್ಟು ಚಿಕ್ಕ ಪುಟ್ಟವಾದಂತಹ ನಾವು ದೇವಸ್ಥಾನಗಳನ್ನು ಕಾಣಬಹುದಾಗಿದೆ. ನೋಡಿ, ಇಲ್ಲಿ ಪ್ರವಾಸಿಗರು ಆ ಒಂದು View Point ಹತ್ತಿರದಲ್ಲಿ ನಿಂತ್ಕೊಂಡು ಫೋಟೋಶೂಟ್ ಮಾಡ್ತಾ ಇದ್ದಾರೆ. ತಮ್ಮ ಕುಟುಂಬ ಸ್ನೇಹಿತರೊಂದಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇಲ್ಲಿ ಹೆಚ್ಚಿನ ಸಮಯವನ್ನು ಕಳೆದು ಸಂತೋಷ ಪಡ್ತಕ್ಕಂಥದ್ದನ್ನು ನಾವಿಲ್ಲಿ ಕಾಣಬಹುದಾಗಿದೆ. ಮತ್ತು ಇಲ್ಲಿ ಫೋಟೋ ಒಂದು ವ್ಯವಸ್ಥೆ ಕೂಡ ಇದೆ. ಅವರು ನಮಗೆ ಬೇಕಾದಂತಹ ಫೋಟೋವನ್ನು ತೆಗೆದುಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. 50 ರೂಪಾಯಿಗೆ ಒಂದು ಫೋಟೋ ಆದಂಗೆ 5 ನಿಮಿಷದಲ್ಲೇ ತೆಗೆದುಕೊಡ್ತಾರೆ. ನೋಡಿ ಆತ್ಮೀಯರೇ, ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳು ದೇವರ ದರ್ಶನದ ಜೊತೆಗೆ ಈ ವ್ಯೂ ಪಾಯಿಂಟಿಗಾಗಿ ಬರ್ತಕ್ಕಂಥದ್ದನ್ನು ನಾವು ಇಲ್ಲಿ ಕಾಣಬಹುದಾಗಿದೆ. ನೋಡಿ, ಈ ವ್ಯೂ ಪಾಯಿಂಟಲ್ಲಿ ನಿಂತ್ಕೊಂಡು ನೋಡಿದರೆ ಅಲ್ಲಿರ್ತಕ್ಕಂಥ ಆ ಪ್ರಕೃತಿಯ ಸೊಬಗು, ಬೆಟ್ಟಗಳು, ಗುಡ್ಡಗಳು, ಆ ಮನೆಗಳು ಎಲ್ಲವನ್ನು ಕೂಡ ನಾವು ನೋಡೋದಕ್ಕೆ ಸಾಧ್ಯವಾಗುತ್ತೆ. ನೋಡಿ, ಎಷ್ಟೊಂದು ಮನಮೋಹಕವಾದಂಥ ದೃಶ್ಯವನ್ನು ನಾವು ಕಣ್ತುಂಬಿಕೊಳ್ಳೋದಕ್ಕೆ ಸಾಧ್ಯವಾಗ್ತಾ ಇದೆ ಅನ್ನೋದನ್ನು ಇಲ್ಲಿ ಕಾಣಬಹುದು.
ನೋಡಿ ಆತ್ಮೀಯರೇ, ಎಂಥ ರುದ್ರ ರಮಣೀಯವಾದ ದೃಶ್ಯ ಇದು. ಮುಂಚೆ ಇಲ್ಲಿ ಬ್ಯಾರಿಕೇಡ್ ಇರಲಿಲ್ವಂತೆ. ತುಂಬ ಜನ ಇಲ್ಲಿ ಮೇಲಿನಿಂದ ಹಾರಿ ಪ್ರಾಣ ಬಿಟ್ರಂತೆ. ಅದಕ್ಕೋಸ್ಕರ ಆವಾಗಿಂದ ಇಲ್ಲಿ ಬ್ಯಾರಿಕೇಡ್ ಹಾಕಲಾಗಿದೆ.
ನೋಡಿ ಆತ್ಮೀಯರೇ, ನಮ್ಮ ಪ್ರಕೃತಿ ಎಷ್ಟು ಸುಂದರವಾದದ್ದು ಅಂತ. ಈ ಬಿಳಿಗಿರಿ ರಂಗನ ಬೆಟ್ಟ ಅಂತೂ ನೋಡೋದಕ್ಕೆ ತುಂಬಾ ಖುಷಿಯಾಗತ್ತೆ. ಸುತ್ತಲೂ ಕಾಡಿನಿಂದ ಆವರಿಸ್ಕೊಂಡು ಮಧ್ಯದಲ್ಲಿ ನಿಂತಿರೋ ಈ ಬೆಟ್ಟದಲ್ಲಿ ನಾವಿವಾಗ ನಿಂತಿದ್ದೀವಿ. ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ಎಲ್ಲರೂ ಇಲ್ಲಿ ಬಂದು ನಿಂತ್ಕೊಂಡು ಸೆಲ್ಫಿ ತಗೋತಿದ್ದಾರೆ. ನೋಡಿ ಆತ್ಮೀಯರೇ, ಇಲ್ಲಿ ಮರದ ಅಡಿಲಿ ಹಾಕಿರೋ ಬೆಂಚ್ಗಳ ಮೇಲೆ ಕೂತ್ಕೊಂಡು ಜನ ವಿಶ್ರಾಂತಿ ತಗೋತಿದ್ದಾರೆ. ಅಲ್ಲದೆ ತಾವು ಮನೆಯಿಂದ ತಗೊಂಡು ಬಂದಿರೋ ತಿಂಡಿಗಳನ್ನು ಕೂಡ ಇಲ್ಲಿ ಹಂಚ್ಕೊಂಡು ತಿಂತಾ ಇದ್ದಾರೆ. ಇದಕ್ಕೂ ಕೂಡ ಇಲ್ಲಿ ವ್ಯವಸ್ಥೆ ಇರೋದು ತುಂಬ ಇಷ್ಟ ಆಯಿತು ನಮಗೆ. ಇಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಕೂಡ ಇದೆ ಆತ್ಮೀಯರೇ. ಇಲ್ಲಿ ಬಂದು ದೇವರ ದರ್ಶನ ಮಾಡಿ ವ್ಯೂ ಪಾಯಿಂಟಲ್ಲಿ ನಿಂತ್ಕೊಂಡು ಸೆಲ್ಫಿಗಳನ್ನು ತಗೊಂಡು ಇಲ್ಲಿ ಪಡೆಯೋ ಆನಂದ ಇದೆಯಲ್ಲ, ಅದು ಬೇರೆಯೇ ರೀತಿ ಅಂತ ಹೇಳ್ಬೋದು. ತುಂಬ ಮನಸ್ಸಿಗೆ ಖುಷಿ ಕೊಡತ್ತೆ, ಇಷ್ಟ ಆಗತ್ತೆ. ನೋಡಿ ಆತ್ಮೀಯರೇ, ರಾಜಗೋಪುರದ ಮುಂದೆ ನಿಂತು ನೋಡಿದಾಗ ನಾವು ಹತ್ಕೊಂಡು ಬಂದಿರೋ ಮೆಟ್ಲುಗಳು ಈ ರೀತಿಯಾಗಿ ಕಾಣಿಸುತ್ತೆ. ನೋಡಿದ್ರಲ್ಲ ಆತ್ಮೀಯರೇ, ನಮಗಂತೂ ತುಂಬ ದಿನದಿಂದ ಇರೋ ಆಸೆ ಇವತ್ತು ಪೂರ್ತಿ ಆಯಿತು ಅಂತಲೇ ಹೇಳ್ಬೋದು. ಇಲ್ಲಿ ದೇವ್ರ ದರ್ಶನ ಮಾಡಿ ತುಂಬಾ ಮನಸ್ಸಿಗೊಂಥರ ನೆಮ್ಮದಿ ಅನ್ನಿಸ್ತಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟಲ್ಲಿ ತಿಳಿಸಿ. ಮುಂದಿನ ವಿಡಿಯೋಲಿ ಮತ್ತೆ ಸಿಗೋಣ ಆತ್ಮೀಯರೇ. Thank you.